ಅಲ್ಲಿ ನಾಗೇಶ್ ಅವರ ಮ್ಯಾಳ. ಹೊತ್ತಿಗೆ ಪದ ಮಾಡಿ ಪತ್ತೆ ಗರ್ಭ ಹೇಳ್ತಾರೋ.
ಹೌದಾ?
ಬೆಳಕ ಬಿದ್ದಂಗ ಚಂದ್ರಮ ಜ್ಯೋತಿ ನಿರಾಕಾರ ನಿರ್ಗುಣಗಳ ಆಚೆ ಕಡೆ ಇದ್ದಾಳಾದಿ. ಜವಾಬ್ ಮಾಡ್ತಾರ ಇದ್ರದ್ದು ಭಾಳ ಜನ ಅದಾರಿ.
ಮಾಡ್ತಾನ್ರಿ. ಏ ಮಾಡಿ ನೋಡೋಣ ಹೆಂಗ್ ಮಾಡ್ತಾನ.
ಯಾಕಂದ್ರೆ ಪದಕ್ಕೆ ಪದ ಜವಾಬ್ ಬರ್ಬೇಕಲ್ಲ.
ಹ. ಏ ಬರ್ಬೇಕಲ್ಲ.
ನೋಡು ಇದ್ರದ್ದು ನಿರಾಕಾರದ ಪದದ ಜವಾಬ್ ಏನ್ ಮಾಡ್ತಾರ ಬಾ.
ಏನ್ ಮಾಡ್ತಾರ ನೋಡಲ್ಲ.
ಅದಕ್ಕ ಈಗೇನ್ ಹೇಳ್ಬೇಕಾಗೈತಿ?
ಹ. ಹೇಳ್ರಿ ಸರಿಯಾಗಿ ಏನ್ ಹೇಳ್ತೀರಿ?
ನಾ ಕೇಳಿದ್ದೆಲ್ಲ ನೀ ಹೇಳಲಿಲ್ಲ ಬಪ್ಪಾರೆ ಬಹಾದೂರ ಹರಿದಾಸ.
ಹೌದು ಹೌದ, ನಡೀರಿ.
ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ ಬಪ್ಪಾರೆ ಬಹಾದೂರ ಹರಿದಾಸ, ಬಪ್ಪಾರೆ ಬಹಾದೂರ.
ಹರದಾಸ ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ ಬಪ್ಪರೆ ಬಹಾದೂರ ಹರದಾಸ,
ಮೈಕ್.
ಬಪ್ಪರೆ ಬಹಾದೂರ ಹರದಾಸ.
ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ ಬಪ್ಪರೆ ಬಹಾದೂರ ಹರಿದಾಸ, ಬಪ್ಪರೆ ಬಹಾದೂರ ಹರಿದಾಸ.
ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ ಬಪ್ಪರೆ ಬಹಾದೂರ ಹರದಾಸ, ಬಪ್ಪರೆ ಬಹಾದೂರ ಹರದಾಸ.
ರೇಣುಕನ ಮೊದಲಿನ ನಾಮಕರಣೇನು, ಏಳ ಮಕ್ಕಳು ಹುಟ್ಟ್ಯಾವ ಇದು ಗುರುತೇನೋ. ರೇಣುಕನ ಮೊದಲಿನ ನಾಮಕರಣೇನು, ಏಳ ಮಕ್ಕಳು ಹುಟ್ಟ್ಯಾವ ಇದು ಗುರುತೇ. ತಿಳಿದಾರ ಹೇಳೋ ತಿಳಿ ಕೈ, ತಿಳಿದಾರ ಹೇಳೋ ತಿಳಿ ಕೈ, ಸುಳ್ಳ ಸಲಿನೇ ಮಾಡುವಲ್ಲ.
ಕೇಳಿದೆಲ್ಲ ನೀ ಹೇಳಲಿಲ್ಲ ಬಪ್ಪರೆ ಬಹಾದೂರ ಹರದಾಸ, ಬಪ್ಪರೆ ಬಹಾದೂರ ಹರದಾಸ.
ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ ಬಪ್ಪರೆ ಬಹಾದೂರ ಹರದಾಸ, ಬಪ್ಪಾರೆ ಬಹಾದೂರ ಹರದಾಸ.
ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ, ಬಪ್ಪಾರೆ ಬಹಾದೂರ್ ಹರದಾಸ,
ಆ
ಬಪ್ಪಾರೆ ಬಹಾದೂರ್ ಹರದಾಸ.
ಸ್ವಾಂಡೈತಿ ಆನೀದು, ಕಣ್ಣೈತಿ ಗೋಗೀದು, ಕಿವಿ ಐತಿ ಕತ್ತೀದು, ಗೋಣ ಒಂಟೀದು. ಸ್ವಾಂಡೈತಿ ಆನೀದು, ಕಣ್ಣೈತಿ ಗೋಗೀದು, ಕಿವಿ ಐತಿ ಕತ್ತೀದು, ಗೋಣ ಒಂಟಿ. ಏ ಶರೀರ ಮನುಷ್ಯಂದು ತಮ್ಮ ಕಾಲ ಕ್ವಾಣಿಂದು, ಶರೀರ ಮನುಷ್ಯಂದು ತಮ್ಮ ಕಾಲ ಕ್ವಾಣಿಂದು, ಯಾವ ಪ್ರಾಣಿ ಭೂಮಿಯ ಮ್ಯಾಲ? ಸೀತಾಗಾಗಿ ಸೇತುವೆ ಕಟ್ಟಿ ರಾವಣಗಾದರು ಭೇಟಿ, ಕಟ್ಟಿದ ಗೌಂಡ್ಯ ಯಾವ ಹೇಳೋ ಮನ ಮೋಟಿ. ಸೀತಾಗಾಗಿ ಸೇತುವೆ ಕಟ್ಟಿ ರಾವಣಗಾದರು ಭೇಟಿ, ಕಟ್ಟಿದ ಗೌಂಡ್ಯ ಯಾವ ಹೇಳೋ ಮನ ಮೋಟಿ. ಏಸ ದಿವಸಿನಲ್ಲಿ ಸೇತುವೆ ಉದ್ದ ಅಗಲ ಎಷ್ಟ ಹರಿದ, ಏಸ ದಿವಸಿನಲ್ಲಿ ಸೇತುವೆ ಉದ್ದ ಅಗಲ ಎಷ್ಟ ಹರಿದಾರೆ, ಗ್ರಂಥಗಳು ಬರೆದಿಟ್ಟಾರ ಕೊಲ್ಲ.
ಕೇಳಿದೆಲ್ಲ ನೀ ಹೇಳಲಿಲ್ಲ, ಬಪ್ಪಾರೆ ಬಹಾದೂರ್ ಹರದಾಸ, ಬಪ್ಪಾರೆ ಬಹಾದೂರ್ ಹರದಾಸ.
ಏನ್ ಕೇಳ್ತಾರಪ್ಪ?
ಏನಂತ ಕೇಳ್ತಾರೆ ಯವ್ವ?
ನಾ ಕೇಳಿದ್ದೆಲ್ಲ ನೀ ಹೇಳಲಿಲ್ಲ ಬಪ್ಪಾರೆ ಬಹದೂರ ಹರಿದಾಸ.
ಹೌದಲ್ಲ?
ಸೊಂಡೈತಿ ಆನಿದ, ಕಣ್ಣೈತಿ ಗೋಗಿದ, ಕಿವಿ ಐತಿ ಕತ್ತಿದ, ಗೋಣ ಒಂಟಿದ ಶರೀರ ಮನುಷ್ಯ ಅಂದ ಕಾಲ ಮಾತ್ರ ಬಂದ ಕ್ವಾಣಿನದಾವು.
ಹೌದು ಹೌದ.
ಈ ಪ್ರಾಣಿ ಹೆಸರು ಏನ, ಯಾರ ಮನ್ಯಾಗ ಇರ್ತೈತಿ
ಅಂತ ಮದರಿ ಅವ್ರು ಕೇಳಕತ್ತಾರ.
ಏನಂತೇಳಿ?
ಹಾ.
ಸೊಂಡೆ ಐತಿ ಅದ್ರದ ಆನಿಯದ, ಕಣ್ಣಿರ್ತಾವ ಗೋಗಿ ಹಂಗ, ಗೋಣ ಒಂಟಿದ, ಕಿವಿ ಕತ್ತಿ ಹಂಗ, ಶರೀರ ಮನುಷ್ಯನ ಹಂಗ, ಕಾಲ ಕ್ವಾಣಿನ ಹಂಗ.
ಆಮೇಲೆ ಅಂದ್ರ ಗುಂಪಿದು. ಹೌದ. ಕತ್ತಿ. ಹೌದ ಹೌದಲ್ಲ.
ಈ ಪ್ರಾಣಿ ಹೆಸರೇನು, ಈ ಪ್ರಾಣಿ ಯಾರ ಮನ್ಯಾಗಿರ್ತದ ಅಂತ ಕೇಳ್ತಾರೆ.
ಹಾ. ಕೇಳ್ತಾರೆ, ಇವೇನ್ ಹೇಳ್ತಾರ ನೋಡು.
ಈಗ ನೋಡ್ರಿ, ಒಬ್ಬ ಮನಿ ಕಟ್ಲಾಕ ಗೌಂಡ್ಯ ಬಂದಿರ್ತಾನೆಪ್ಪ. ಮನಿ ಕಟ್ಟಬೇಕಾದ್ರ ಪಗಾರ ಕೊಡ್ಬೇಕಾದ್ರ ಅವ್ನ ಮನಿ ನಾವು ಎಷ್ಟ ಟೈಮ ಟೇಬಲ್ ದಿವಸ ಎಲ್ಲ ಹಚ್ಚಿಡ್ತೀವಿ.
ಹಾ ಹಾ. ಹೌದಲ್ಲ.
ಇಟ್ಟ ದಿವ್ಸನ್ಯಾಗ ಮುಗೀತು ನಮ್ಮ ಮನಿ, ಇಟ್ಟು ನಿನ್ನ ಪಗಾರ ಆಗ್ತೈತಿ ಅಂತ ಹೇಳಾಕ.
ಹೌದ್ರಿ.
ಹಂಗ ಸೀತಾನ ಶೋಧ ಮಾಡ್ಲಾಕ ಹೋಗುವಂತ ಟೈಮ್ದೊಳಗ ಸೀತಾಗ ಈ ಒಂದು ಸೇತುವೆ ಕಟ್ಟಬೇಕಾತ.
ಹಾ. ಹಾ. ಹಾ, ಕಟ್ಟಬೇಕಾಯ್ತಲ್ಲ. ಹೌದು.
ಆ ಸೇತುವೆ.
ಕಟ್ಟಬೇಕಾದ್ರೆ ಸೇತುವೆ ಕಟ್ಟುವಂತ ಗೌಂಡೇನ ಹೆಸರೇನ?
ಹೌದಲ್ಲ?
ಆದ ಸೇತುವೆ ಉದ್ದಕ್ಕೆ ಎಟ್ಟಿತ್ತು, ಅಗಲಕ್ಕೆ ಎಷ್ಟಿತ್ತು?
ಎಸ್. ಹೌದು, ಕರಿ ಮಾತು ಕರಿ.
ಈಗ ಮನಿ ಕಟ್ಟಬೇಕಾದ್ರೆ ಆಯಾ ಪಾಯ ಎಲ್ಲ ಗಚ್ಚ ಹಾಕ್ತೀವಿ.
ಹೌದಲ್ಲ?
ಉದ್ದಕ್ಕೆ ಎಟ್ಟೈತಿ, ಅಗಲಕ್ಕೆ ಎಟ್ಟೈತಿ, ಹಿಂಗೆ 30 ಐತಿ, ಹಿಂಗೆ 20 ಐತಿ, ಹಿಂಗೆ 11 ಐತಿ, ಹಿಂಗೆ ಲೆಕ್ಕ ಇರ್ತೈತಿ.
ಇರ್ತೇವಲ್ಲ.
ಹಂಗೆ ಸೇತುವೆ ಉದ್ದಕ್ಕೆ ಎಷ್ಟಿತ್ತು, ಅಗಲಕ್ಕೆ ಎಷ್ಟಿತ್ತು?
ಹೌದು.
ಮತ್ತೆ ಮೇಲಾಗಿ ಆ ಸೇತುವೆ ಕಟ್ಟಿದವನ ಹೆಸರು ಏನ?
ಹೆಸರು ಏನು?
ಸೇತುವೆ ಕಟ್ಲಕ್ಕೆ ಏನೋ ಒಂದು ವರ್ಷ ಟೈಮ್ ಆತೋ, ಏನ 10 ದಿವಸ ಆತೋ, ಏನ್ 20 ದಿವಸ ಆತೋ, ಎಷ್ಟು ದಿವ್ಸನ್ಯಾಗ ಸೇತುವೆ ಮುಗ್ದೈತಿ?
ಹೌದು. ಆ ಮುಗಿತಲ್ಲ ಬೇಕ.
ಹಾ, ಹೌದಾ ಹುಲಿ?
ಹೌದು ಹೌದು. ಹಾ, ಬಂತು.
ಯಾಕುಲಿ ನೀ ಯಾಕಡೆ ಕೂತಿದ್ದಿ? ನೀನು ಬಿಜಾಪುರದಾಗ ಬಿಟ್ಟಿನ ತಿಲ್ಲ, ಇಲ್ಲಿ ಬಂದದಿ ಮತ್ತ
ಏ, ಮುಂದೆ ಬಂದನಲ್ಲ ಅಸಲು.
ನೀ
ಹಾ.
ಬಳ್ಳಾರಿ ಬಳ್ಳಾರಿ ನೀ ಹೋಗಬೇಡಿ, ನೀ ಎಳ್ಳಾರಿ, ನೀ ಸುಮ್ಮ ಕುಂಡ್ರ ಒಂದ್ ಜರ್ನ.
ನಾಲ್ಕು ಮಂದಿ ಆಯ್ತು.
ಹಾ, ಇರ್ಲಿಕ್ಕ ಹಿಂದಗಡೆ ಕಮಿಟಿ ಅವ್ರು ಸಿಕ್ ಕೈಯ ಸಿಕ್ಕ ನಿಂದ ಆಗ್ತತಿ ಅವು ಹರಿ. ಅದಕ್ಕ ನಿನ್ನಂತವ್ರು ನಿನ್ನೊಂದಿಬ್ಬರು ಎದ್ದು ಹೋಗಿ ಎಬಿಸ್ ಕಳ್ಸ್ಯಾರ, ಇಬ್ಬರನ್ನ ಎತ್ಕೊಂಡು ಹೋದ್ ಬಿಟ್ಟಾರ.
ಹಾ. ಏನು ಇವನ?
ಇನ್ನ ನೀ ಮೂರನೇದವ ಆಗ್ತಿ ಇಲ್ಲಿ.
ಹೌದು.
ಅದಕ್ಕ ಏ ಅಣ್ಣ ಸುಮ್ಮ ಕುಣಸ್ರಿ ಅಣ್ಣ.
ಭಾಳ ಬಿರ್ಸೈತಮ್ಮ ಇಲ್ಲಿ ಕಮಿಟಿ ಭಾಳ ಬಿರ್ಸೈತಿ.
ಇನ್ಯಾ ನಿನಗ ಗೊತ್ತಿಲ್ಲ, ಕಮಿಟಿ ನೀಟ್ ಐತಿಲ್ಲ ಹಿಂದ.
ನೀನು ಬುದ್ಧಿದ್ರೆ ಎದುರು ಸೋಮ ಕೊಡು ಅಟ್ಟ.
ಗನ್ನದವ್ರ ತೆಕ್ ಫೈರಿಂಗ್ ಗೋಳೆ ಬೇಕೋ ಏನ್ ಬರೇ ಗನ್ ಅಂತ ತೋರಿಸ್ಬಿಡ್ಬೇಕೋ ನಿನಗ?
ಹಾ. ಬಂದ್ರ ಗೌಡ್ರು ಬಂದ್ರ.
ಅವ್ ಹೇಳ್ರಿ ಕೇಳಂಗೆ, ಅವ್ರು ಕೇಳಂಗೆ ಇಲ್ರಿ.
ಇಲ್ರಿ.
ಅವ್ರನ್ನ ಮೊದಲೇನು ಕುಣಸಬಾರ್ದು, ಅವ್ರನ್ನ ಆ ಕಡೆ ಆ ಕಡೆ ನಿಂದ್ರಿಸೋದು. ಅವ್ರನ್ನ ಎಲ್ಲಿ ಊರ್ ಸುಟ್ರು ಹಣಮಪ್ಪ ಗುಡಿ ಹೊರಗತ್ತು, ಆ ಕಡೆ ಇಡುದು ಅವ್ರನ್ನ.
ಹಾ. ಹೌದು ಹೌದು. ಏ, ಆ ಕಡೆ ಹೋಗುದು. ಮೊದಲು ಸಾಯಿಲಿ ನಾ ಮ್ಯಾಲ ಕಲ್ಲಿಟ್ಟು ಹೋಗುದು ಇದನ್ನ ಬರಲ್ಲ.
ಅದಕ್ಕ ನೀನು ನೀ ಇರ್ಲಿ ಮಾತಾಡ್ತ ನನ್ನ ಕೈಯಿಂದ.
ಹಾ. ಹಾ.
ಮಂಗಳೂರು ನನ್ನ ವಚನ, ಮೋಹನದಾಸ ಕವಿ ರಚನ, ಮಂದಮತಿ ವಿದ್ಯಾಶ್ರೀ ಮಾಡ್ಯಾಳ. ಏ ಹುಟ್ಟಿ ಬಂದ ಕರೆವ ಮೇಲೆ ನಿಷ್ಠಾವಂತನ ಮಗನಾಗಿ, ಹುಟ್ಟಿ ಬಂದ ಕರೆವ ಮೇಲೆ ನಿಷ್ಠಾವಂತನ ಮಗನಾಗಿ ಬಂದ ಕಷ್ಟ ಎಲ್ಲ ಆದವನೈಲ. ಬಪ್ಪಾರಿ ಬಹಾದೂರ ಹರದಾಸ, ಬಪ್ಪಾರಿ ಬಹಾದೂರ ಹರದಾಸ, ನಾ ಕೇಳಿದೆಲ್ಲ ನೆನಪಿಲ್ಲ, ಬಪ್ಪಾರಿ ಬಹಾದೂರ ಹರದಾಸ, ಬಪ್ಪಾರಿ ಬಹಾದೂರ ಹರದಾಸ.